ಹಾಯ್, ನಮಸ್ತೆ, ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತು ಸ್ವಲ್ಪ ಫಾಸ್ಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಹಳಿ ಮೈಂದ ಇವತ್ತು ಸ್ಕೂಲ್ ಡೇ ಇದೆ. ಹಾಗಾಗಿ ಬೇಗ ಬೇಗ ಒಂದೇ ಒಂಚೂರು ಶಾವಿಗೆ ಉಪ್ಪಿಟ್ಟು, ಹೊರ್ಗಡೆ ಹೋದಾಗ ಹೆಂಗೆಲ್ಲ ಡಯಟ್ ಮಾಡ್ಬೋದು ಅಂತ ಇವತ್ತು ಸ್ವಲ್ಪ ಪ್ಲ್ಯಾನ್ ಹೇಳ್ತೀನಿ. ಅರ್ಧ ಆಪಲ್ ತಗೊಂಡಿದ್ದೀನಿ. ಬೇಗ ಬೇಗ ಹೊರಡಬೇಕು, ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ಏನು ತಿಂಡಿ ಮಾಡಿದ್ದೀನಿ ಅದನ್ನೇ ಸ್ವಲ್ಪ ತಗೊಂಡು ಡಯಟು ಹಾಳಾಗಬಾರ್ದು, ಒಳ್ಳೆ ಫುಡ್ಡು ತಿನ್ನಬೇಕು ಅನ್ನೋ ರೀತೀಲಿ ತಿಂದು ಹೊರಟೆ. ಮಧ್ಯಾಹ್ನ ಅಲ್ಲೇ ಸ್ವಲ್ಪ ಪಲಾವ್ ತಿಂದು ಇಷ್ಟೆಷ್ಟು ಜಾಸ್ತಿ ಮೊಸರು ಬಜ್ಜಿ ತಿನ್ಕೊಂಡು ಬಂದೆ. ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿದ್ದೀನಿ ಇದರಲ್ಲಿ. ಇವತ್ತಿನ ವೀಡಿಯೋದಲ್ಲಿ ನೀವು ಚಪಾತಿ, ರೊಟ್ಟಿ, ಅನ್ನ ಏನಾದರೂ ಮಾಡ್ಕೋಬೋದು. ಇದು ರಾತ್ರಿ ಊಟಕ್ಕೆ ಬೆಳಗ್ಗೆಯಿಂದ ಸರಿಯಾಗಿ ಪ್ರೋಟೀನ್ ತಿಂದಿಲ್ಲದೆ ಇರೋದ್ರಿಂದ ರಾತ್ರಿ ಊಟಕ್ಕೆ ಮಾಡ್ಕೊತಾ ಇದ್ದೀನಿ. ಚಿಕನ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನೋ ನೋ, ನಾನು ಚಿಕನ್ ತಿಂತಾಯಿಲ್ಲ. ಇವತ್ತು ನಮ್ಮ ಚಿನ್ನುಗೆ ಮತ್ತು ನಮ್ಮ ಚೋಟು ಇಬ್ರಿಗೂ ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ. ಗ್ರೇವಿ ಆಗೈತೆ, ಡ್ರೈ ಮಾಡೋದಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಸಿಮೆಣ್ಸಿಕಾಯಿ, ಮೊಸರು, ಸ್ಪೈಸಸ್ ಎಲ್ಲ ಹಾಕಿ ಮ್ಯಾಗಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ 1 ಅವರು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಬಿಟ್ಟು ಎಲ್ಲ ಮ್ಯಾಗಿನೇಟ್ ಮಾಡಿರೋದೆಲ್ಲ ಹಾಕ್ತಾಯಿದ್ದೀನಿ, ಇನ್ನೇನು ಹಾಕಿಲ್ಲ ಅದಕ್ಕೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಇವಾಗ ಟೊಮೊಟೊ ಆವಾಗಲೇ ಹಾಕೋದು ಮರ್ತೋಯ್ತು, ಈಗಲಾದ್ರೂ ಹಾಕ್ಬೋದು. ಇಷ್ಟೇ, ಉಪ್ಪು ಹಾಕಿದ್ದೆ, ಹಂಗಾಗಿ ಇದಕ್ಕೆ ಏನೂ ಹಾಕೋಂಗಿಲ್ಲ. ಮಾಡಿ ಬೇಗ ಬೇಗ ಆಗೋಂಥದ್ದು, ತುಂಬ ಜಾಸ್ತಿನೂ ಇದು ಬೇಕಾಗಿಲ್ಲ ಐಟಮ್ಸ್. ಅದಕ್ಕೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಿದ್ರೆ ಮುಗೀತು, ಅದ್ರ ಕತೆ ಆಯಿತು. ಟೈಮ್ ಆಗಿದೆ ಅಂತ ಒಂದು ಕಡೆ ಸಿಮ್ಮಲ್ಲಿ ಆ ಚಿಕನ್ ಬೇಯಕ್ಕಿಟ್ಟು ಇನ್ನೊಂದು ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಇವತ್ತು ನಾನು ಟೊಮೊಟೊ ಗೊಜ್ಜು ಮಾಡೋದ ಅಂದ್ಕೊಂಡೆ. ಟೊಮೊಟೊ ಗೊಜ್ಜು ಜೊತೆಗೆ ಪ್ರೋಟೀನ್ ಬೇಕು, ಬೆಳಗ್ಗೆಯಿಂದ ಏನೂ ಪ್ರೋಟೀನ್ ತಗೊಂಡಿಲ್ಲ ಅಂತ ಪನ್ನೀರ್ ಬುರ್ಜಿ ಮಾಡ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಎಲ್ಲ ಹಾಕೊಂಡು ಅದಕ್ಕೆ ಪನ್ನೀರ್ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಅಂತ ಟೊಮೊಟೊ ಗೊಜ್ಜು ಆದಂಗಾಯಿತು. ಎಲ್ಲರಿಗೂ ಒಂದು ದಾರಿ ಆದರೆ ನನ್ನಂಥ ಎಡವಟ್ಟಿಗೆ ಒಂದು ದಾರಿ, ಆ ಥರ ಆಗಿದೆ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ಪೈಸಸ್ ಎಲ್ಲ ಹಾಕೋದು. ಪನ್ನೀರನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಮೇಲೆ ಪನ್ನೀರ್ ಹಾಕೊಳ್ಳೋಣ. ಎಷ್ಟು ವೆಯ್ಟ್ ಕಮ್ಮಿ ಆಗಿದ್ದೀನಿ ಅಂತ ಕೇಳ್ತಾ ಇದ್ದಾರೆ, ಆದರೆ ಇವಾಗ ಹೇಳಲ್ಲ ನಾನು, ಫೈನಲಿ 21 ಡೇಸ್ಗೆ ಹೇಳೋದು. ನನ್ನ ಮಗ ಕೂಡ ಇವತ್ತು ನೀನು ಒಬ್ಬಳೇ ವೀಡಿಯೋ ಮಾಡ್ಕೊತಾ ಇದೀಯ ಕಣಮ್ಮ, ನನ್ನನ್ನೇ ತೋರಿಸ್ತಾ ಇಲ್ಲ ಅಂತ ಜಗಳ ಆಡಿದ್ದಾನೆ. ಹಾಗಾಗಿ ಅವನು ಊಟ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅದನ್ನು ಅದಕ್ಕೆ ಈಗ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕೋಣ ಅಷ್ಟೇ, ಜಾಸ್ತಿ ಬೇಡ, ಫುಲ್ಲು ಡ್ರೈ ಡ್ರೈ ಆಗಿತ್ತು ಅಂತ. ಎಣ್ಣೆನೂ ಜಾಸ್ತಿ ಹಾಕೋಬೇಡಿ, ನಿಮಗೆ ತುಪ್ಪ ಬೇಕು ಅಂದರೆ ತುಪ್ಪದಲ್ಲಿ ಮಾಡ್ಕೊಳ್ಳಿ. ಹೇಳಿದ್ದೀನಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂತ. ಒಂದು 50 ಗ್ರಾಮಷ್ಟು ಪನ್ನೀರನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಇಷ್ಟು ಪನ್ನೀರು ಜಾಸ್ತಿ ಆಯಿತು, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಒಂದು ಚಪಾತಿಗೆ ತಿಂದ್ಬಿಟ್ಟು ಸ್ವಲ್ಪ ಎತ್ತಿಟ್ಟಿದ್ದೆ. ಮತ್ತು ನಾಳೆ ಮಧ್ಯಾಹ್ನನೋ ಬೆಳಗ್ಗೆನೋ ಏನಕ್ಕಾದರೂ ತಿಂತೀನಿ, ಇಬ್ರಿಗಾದರೆ ಓಕೆ. ಆಮೇಲೆ ಒಂದೇ ಚಪಾತಿ ಅಲ್ವಾ, ಹಂಗಾಗಿ ಪನ್ನೀರ್ ಜಾಸ್ತಿ ಹಾಕಿದ್ದೆ. ಹಂಗಾಗಿ ನನ್ನನ್ನೇ ತೋರಿಸ್ತಾ ಇಲ್ವಲ್ಲಮ್ಮ ಅಂತ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಆಫ್ ಮಾಡಿದ್ರೆ ಮುಗೀತು ಪನ್ನೀರ್ ಬುರ್ಜಿ. ನಾನು ಏನೇನಾದರೂ ಮಾಡ್ತಾಯಿರ್ತೀನಿ, ಅದಕ್ಕೊಂದು ಆ್ಯಡ್ ಮಾಡಿ ಹೊಸ ಥರ ಡಿಶ್ ಮಾಡೋದೆ ನನ್ನದು. ನೋಡಿ ಈ ಥರ ಪ್ಲೇಟ್ ಆಗಿದೆ. ಒಂದೇ ಚಪಾತಿ, ಇವತ್ತು ಬರೀ ಪಾಲಕ್ ಸೊಪ್ಪು ಚಪಾತಿ ಮಾಡ್ಕೊಂಡಿದ್ದೀನಿ. ಅಷ್ಟು ಗ್ರೇವಿ ಜಾಸ್ತಿ ಹಾಕೊಂಡಿದ್ದೀನಿ ನೋಡಿ. ಇವಾಗ ನನ್ನ ಮಗನೂ ತೋರಿಸ್ತಾಯಿದ್ದೀನಿ. ನಾನು ನಾನ್ ವೆಜ್ ಮಾಡಿದಾಗ ಅವ್ರಿಗೆ ಬಡ್ಸೋಕೆ ಬಿಟ್ಬಿಡ್ತೀನಿ, ನೀವೇ ಬಡ್ಸ್ಕೊಂಡು ನೀವೇ ತಿನ್ನಿ ಅಂತ. ಗ್ರೇವಿ ಎಲ್ಲ ಮಾಡಿದ್ದೀನಿ. ಅದೇನು ಚಿಕನ್, ಡ್ರೈ ಚಿಕನ್ ಚೆನ್ನಾಗಾಗಿತ್ತಂತೆ, ಆಹಾ ಅನ್ಕೊಂಡು ತಿಂತಾಯಿದ್ರು. ಅವ್ರಿಗೆ ಹಾಕಿ ಇಟ್ಬಿಡ್ತೀನಿ, ನೀವು ಹಾಕೊಂಡು ತಿನ್ನಿ ಅಂತ. ವೆಜ್ ಆದರೆ ಮೂರು ಜನ ಒಟ್ಟಿಗೆ ಕೂತ್ಕೊಂಡು ತಿಂತೀವಿ, ಇಲ್ಲ ಅಂದರೆ ಅವರಿಬ್ಬರು ಆ ಕಡೆ ಕೂತ್ಕೊಂಡ್ರೆ ಸ್ವಲ್ಪ ನಾನು ಈ ಸೈಡ್ ಕೂತ್ಕೋತೀನಿ. ಇಷ್ಟನೇ ಇವತ್ತಿನ ದಿನ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಹಾ ಅನ್ಕೊಂಡು ತಿಂತಾಯಿದ್ರೆ ಇದೇ ಅಲ್ವಾ ಖುಷಿ ಕೊಡೋದು. ನಾನು ಮಾಡೋ ಅಡುಗೆ ಅವ್ರಿಗೆ ಇಷ್ಟ ಆಗಬೇಕು, ಅದೇ ನನಗೆ ತುಂಬ ಖುಷಿ. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕಣ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪನ್ನೀರ್ ಬುರ್ಜಿ ಅಂತೂ ಸಖತ್ತಾಗಿತ್ತು, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸಣ್ಣ ಆಗಿದ್ದೀನ ದಪ್ಪ ಆಗಿದ್ದೀನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ 21 ಡೇಸ್ಗೆ ನಾನು ಹೇಳೋದು. ಈ ಥರ ಪನ್ನೀರ್ ಬುರ್ಜಿ ಮಾಡ್ಕೊಳ್ಳಿ. ಟೊಮೊಟೊ ಇಲ್ಲ ಅಂದರೆ ಈರುಳ್ಳಿನೇ ಜಾಸ್ತಿ ಹಾಕೊಳ್ಳಿ, ಕ್ಯಾಪ್ಸಿಕಮ್ ಹಾಕೊಳ್ಳಿ, ನಿಮ್ಗೆ ಯಾವ ತರಕಾರಿ ಇರುತ್ತೆ ಆ ತರಕಾರಿ ಹಾಕೊಳ್ಳಿ. ಪನ್ನೀರ್ ಇಲ್ಲ ಅಂದರೆ ಮೊಟ್ಟೆ ಹಾಕೊಳ್ಳಿ. ಊಟ ಎಲ್ಲ ಆಯಿತು. ಅವ್ರಿಗೆ ಚಿಕನ್ ಮಾಡಿದ್ದೆ, ಡ್ರೈ ಚಿಕನು ಮತ್ತು ಚಿಕನ್ ಗ್ರೇವಿ. ನನಗೆ ಟೊಮೊಟೊ ಬುರ್ಜಿ ಮಾಡ್ಕೊಂಡಿದ್ದೆ, ಸಾರಿ ಟೊಮೊಟೊ ಪನ್ನೀರ್ ಬುರ್ಜಿ ಸಖತ್ತಾಗಿತ್ತು. ನೀವು ಒಂದು ಸರಿ ಆ ಥರ ಟ್ರೈ ಮಾಡಿ ನೋಡಿ. ಇವತ್ತು ಬೆಳಗ್ಗೆಯಿಂದ ಮಾತಾಡೋಕ್ಕೆ ಆಗಿಲ್ಲ ನಿಮ್ಮ ಜೊತೆ. ಮಿಸ್ you ನಿಮ್ಮನ್ನೆಲ್ಲರೂ ಇವಾಗ ತುಂಬ ಮಿಸ್ ಮಾಡ್ಕೋತೀನಿ. ಮೊದಲು ಅಷ್ಟು ಅನ್ನಿಸ್ತಿರ್ಲಿಲ್ಲ, ಇವಾಗ ತುಂಬ ಮಾತಾಡ್ತಾ ಮಾತಾಡ್ತಾ ಡೈಲಿ ವೀಡಿಯೋ ಆಗ್ತಾ ಆಗ್ತಾ ಅಯ್ಯಪ್ಪ ಏನೋ ನಮ್ಮ ಫ್ಯಾಮಿಲಿನೇ ಜೊತೆ ಮಾತಾಡಿಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇವಾಗ ನೀವೆಲ್ಲ ನಮ್ಮ ಫ್ಯಾಮಿಲಿ ಆಗ್ಬಿಟ್ಟಿದ್ದೀರ, ನಮ್ಮ ಕುಟುಂಬದವ್ರು ಆಗ್ಬಿಟ್ಟಿದ್ದೀರ. ಇವತ್ತು ತುಂಬ ಒಂದು ಸ್ವಲ್ಪ ಟಯರ್ಡ್ ಆಯಿತು. ಇವತ್ತು ನಮ್ಮ ಅಳಿ ಮೈಂದು ಡ್ಯಾನ್ಸ್ ಇತ್ತು. ನಿಶಾಂತ್ ತುಂಬ ಹಳೆ ವೀಡಿಯೋದಲ್ಲಿ ನೋಡಿದ್ದೀರ ಅನಿಸುತ್ತೆ ಅವನ್ನ. ಹಂಗಾಗಿ ಅವನದು ಪ್ರೋಗ್ರಾಮ್ ಇರೋದ್ರಿಂದ ಇವತ್ತು ಬೆಳಗ್ಗೆ ಓಡಿ ಬಂದು ಅಲ್ಲೇ ರೈಸ್ ಬಾತು, ರೈಸ್ ಪಲಾವ್ ಮತ್ತು ಮೊಸರು ಬಜ್ಜಿ ಇಷ್ಟೇ ಇಷ್ಟು ತಿಂದು ಮೊಸರು ಬಜ್ಜಿ ಜಾಸ್ತಿ ತಿಂದಿದ್ದೆ. ಯಾಕಂದರೆ ಡಯಟ್ ಹಾಳಾಗಬಾರ್ದು ಅಂತ, ಹೊರ್ಗಡೆ ಹೋದ್ರೂ ಯಾವ ಥರ ಡಯಟ್ ಮಾಡ್ಬೋದು ಅಂತ ಸಾರಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟು ಯಾಕಂದರೆ ಸ್ವಲ್ಪ ತುಂಬ ಬಿಸಿ ನೀರು ಕುಡಿತಾಯಿದ್ದೀನಿ ಇವತ್ತು. ಬೆಳಗ್ಗೆಯಿಂದ ಸರಿಯಾಗಿ ಕುಡ್ದಿರಲಿಲ್ಲ, ಹಂಗಾಗಿ. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನಿಷ್ಟೇ ಕೇಳ್ಕೊಳ್ಳೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಗುಡ್ ನೈಟ್, ಶುಭರಾತ್ರಿ. ಇನ್ನೇನು ಹೇಳೋಕ್ಕಾಗಲ್ಲ. ಹೆಲ್ಪ್ ಮಾಡಿ ಅಂದರೆ ಪ್ಲೀಸ್ ಹೆಲ್ಪ್ ಮಾಡಿ, ನನಗೆ ಒಂದು ಹೆಲ್ಪ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.